ಭಾರತದ ಸ್ವತಂತ್ರ ಹೋರಾಟದಲ್ಲಿ ವಿವಾದಗಳ ಮಧ್ಯೆಯೂ ಅತ್ಯಂತ ಶೂರ, ಅತ್ಯಂತ ಪ್ರಭಾವಶಾಲಿ ಮತ್ತು ಬಂಡಾಯ ಚಿಂತನೆ ಹೊಂದಿದ ಹೋರಾಟಗಾರರ ಹೆಸರು ವೀರ ವಿನಾಯಕ ದಾಮೋದರ್ ಸಾವರ್ಕರ್. ನಿಜವಾದ ಅವರ ಯಾರು ಮತ್ತು ಅವರ ಜೀವನದ 5 ನಿಮಿಷದ ಸಂಪೂರ್ಣ ಕಥೆಯನ್ನು ಈಗ ನೋಡೋಣ ಬನ್ನಿ ಸ್ನೇಹಿತರೆ. ಈಗ ಬಾಲ್ಯ ಜೀವನ ಮತ್ತು ಮೊದಲ ಬಂಡಾಯಗಳನ್ನು ನೋಡೋಣ. ಸಾವರ್ಕರ್ ಅವರು ಜನ್ಮ 1883ರಲ್ಲಿ ಮಹಾರಾಷ್ಟ್ರದ ಬಂಗೂರಿನಲ್ಲಿ. ಬಾಲ್ಯದಲ್ಲಿಯೇ ಅವರು ಶಿವಾಜಿ ಮಹಾರಾಜರ ಮತ್ತು ಪೇಶ್ವಾ ಹೋರಾಟದ ಕಥೆಗಳನ್ನು ಕೇಳಿ ಪ್ರಭಾವಿತರಾಗಿದ್ದರು. ಸಣ್ಣ ವಯಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಶಸ್ತ್ರಾಸ್ತ್ರ ಮತ್ತು ಹೋರಾಟವ ಅವರ ಏಕೈಕ ಮಾರ್ಗ ಆಗಿತ್ತು ಅನ್ನೋ ದೃಢ ನಂಬಿಕೆ ಬೆಳೆದಿತ್ತು ಅವರಿಗೆ. ಅವರು ಶಾಲೆಯಿಂದಲೇ ಮತ್ತು ರಾಷ್ಟ್ರಭಕ್ತಿಯ ಚರಾಟವನ್ನು ಹೋರಾಟವು ಪ್ರಾರಂಭವಾಗಿತ್ತು. ಕಾಲೇಜು ದಿನಗಳಲ್ಲಿ ಸಾವರ್ಕರ್ ಅಭಿನವ ಭಾರತ ಎಂಬ ಕ್ರಾಂತಿಯ ಸಂಘಟನೆಯನ್ನು ಆರಂಭಿಸಿದರು. ಇವರು ರೆವಲ್ಯೂಷನರಿ ಥಾಟ್ಸ್ ಸ್ಪ್ರೆಡ್ ಮಾಡುವಲ್ಲಿ ದೊಡ್ಡ ಪಾತ್ರ ವಹಿಸಿತು. ಈಗ ಸಾವರ್ಕರ್ ಅವರ ಲಂಡನ್ನಲ್ಲಿ ಮಾಡರ್ನ್ ಟ್ರೈನಿಂಗ್ ಫಾರ್ ರೆವಲ್ಯೂಷನ್ ಅನ್ನೋದು ತೊಗೊಂಡ್ರು, ಅದನ್ನು ನೋಡೋಣ. ಈಗ ಸಾವರ್ಕರ್ ಲಾ ಕಲಿಯಲು ಲಂಡನ್ಗೆ ಹೋದ್ರೆ, ಆದ್ರೆ ಅವರಲ್ಲಿ ಬರಹಗಾರ, ಕವಿ, ಫ್ರೀಡಮ್ ಸ್ಟ್ರಾಟಜಿಸ್ಟ್ ಆಗಿ ಹೊರಹೊಮ್ಮಿದ್ರು ಅನ್ನೋದು ನಾವು ನೋಡ್ಬೋದು. The first war of independence ಅಂದ್ರೆ 1857ರಲ್ಲಿ ಪುಸ್ತಕ ಬರೆಸಿ 1857 ಯುದ್ಧವನ್ನು ಮುತ್ತಿನ ಲಕ್ಕಾಯಿಸಿದ ಮೊದಲ ಸ್ವತಂತ್ರ ಹೋರಾಟಗಾರ ಎಂಬುದು ಜಗತ್ತಿನ ಮುಂದೆ ತಂದವರು ನಮ್ಮ ಸಾವರ್ಕರ್ ಅವರು. ಬ್ರಿಟಿಷರಿಗೆ ಎದುರಾಗಿ ಎರಡನೇ ಮಟ್ಟದ ಹೋರಾಟವನ್ನು ಪ್ರಾರಂಭಿಸಿದರು. ಸಾವರ್ಕರ್ ಬ್ರಿಟಿಷರ ಭಾರತ ನೀತಿ, ಡಿವೈಡ್ ಆ್ಯಂಡ್ ರೂಲ್ ತಂತ್ರಗಳ ವಿರುದ್ಧ ಬರಹ ಮತ್ತು ಕಾರ್ಯಗಳಿಂದ ಕಠಿಣವಾದ ನಿಂತರು. ಅವರು ರೆವಲ್ಯೂಷನ್ಸ್ ಸೇರಿಸಲು ಲತ್ತುತ್ತಿದ್ದರು. ಬ್ರಿಟಿಷರು ಅವರನ್ನು ಬಂಧಿಸಿದರು. ಕಾಲಾಪಾನಿ ಅಂದರೆ 50 ವರ್ಷ ಶಿಕ್ಷೆ ಅವರು ಅನುಭವಿಸಿದರು. 1911ರಲ್ಲಿ ಸಾವರ್ಕರ್ ಅವರಿಗೆ 50 ವರ್ಷಗಳ ಸೆರೆ ಶಿಕ್ಷೆ ವಿಧಿಸಲಾಯಿತು. ಅವರಿಗೆ ಅಂಡಮಾನ್ ದ್ವೀಪಗಳಲ್ಲಿ ಬಿಗಿಯಾದ ಕ್ಯಾಲ್ಕುಲರ್ ಜೈಲ್ ಕಾಲ್ ಪೇನ್ ಕಳುಹಿಸಲಾಯಿತು, ಪಾನಿ ಕಳುಹಿಸಲಾಯಿತು. ಅಲ್ಲಿ ಕಲ್ಲು ಹೊಡೆಯುವುದು, ಕಠಿಣ ಕಾರಾಗೃಹ ಕೆಲಸ, ಆಹಾರ ಮತ್ತು ನೀರಿನ ಕೊರತೆಯನ್ನು ಕೊಡ್ತಿದ್ರು ಸಾವರ್ಕರ್ಗೆ. ಎಲ್ಲೆಂದರ ಮಧ್ಯೆ ಸಾವರ್ಕರ್ 10 ವರ್ಷಕ್ಕಿಂತ ಹೆಚ್ಚು ಕಾಲ ಮುಳುಗದೆ ಮುರಿದು ಬಿದ್ದೆ ಹೋರಾಟ ಮುಂದುವರಿಸಿದ್ರು. ಅಂದ್ರೆ ಹೋರಾಟ ವಾಪಸ್ ಭಾರತಕ್ಕೆ ಬಂದ ನಂತರ ಹೊಸ ರಾಜಕೀಯ ಚಿಂತನೆಯನ್ನು ಮಾಡಿದರು. ಮುಕ್ತನಾದ ಬಳಿಕ ಸಾವರ್ಕರ್ ಸಮಾಜ ಸುಧಾರಕರು, ಬರಹಗಾರರು, ವಾಗ್ಮಿ ಮತ್ತು ಅದೇ ಸಮಯದಲ್ಲಿ ಧಾರ್ಮಿಕ ಸಾಮಾಜಿಕ ಚರ್ಚೆಗಳಲ್ಲಿ ಪ್ರಭಾವಶಾಲಿ ವ್ಯಕ್ತಿಯಾಗಿ ಬೆಳೆಯುತ್ತಿದ್ದರು.
ಅವರ ಅತ್ಯಂತ ಪರಿಣಾಮಕಾರಿ ಬರಹ ಅಂದ್ರೆ 1923ರಲ್ಲಿ ಅವರ Hindutva Who is the Hindu ಎಂಬ ಪುಸ್ತಕವನ್ನು ಬರೆದರು. ಈ ಪುಸ್ತಕ ಭಾರತ ರಾಜಕೀಯ, ಧರ್ಮ ಮತ್ತು ಸಂಸ್ಕೃತಿಯ ರಾಷ್ಟ್ರೀಯ ಕುರಿತು ದೊಡ್ಡ ಚರ್ಚೆಯ ಕಾರಣವಾಯಿತು. ಇಂದಿಗೂ ಸಾವರ್ಕರ್ ಅವರ ಹೆಸರು ವಿವಾದಾತ್ಮಕವಾಗಿಸುತ್ತಿದ್ದರೂ ಅವರ ಚಿಂತನೆ ಹಲವರಿಗೆ ಪ್ರೇರಣೆ. ಸ್ವಾತಂತ್ರ್ಯ ನಂತರದ ಜೀವನ ಅಂದರೆ ಭಾರತದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಸಾವರ್ಕರ್ ರಾಜಕೀಯದಲ್ಲಿ ನೇರವಾಗಿ ಭಾಗವಹಿಸದಿದ್ದರೂ ಅವರ ಚಿಂತನೆ ಅನೇಕ ಹೊಸ ಸಂಘಟನೆಗಳ ನಿರ್ಮಾಣಕ್ಕೆ ಪ್ರೇರಣೆವಾದವು. ಸಾವಿನವರೆಗೆ ನಿಂತ ಹೋರಾಟ ಅಂದ್ರೆ 1966ರಲ್ಲಿ ಸಾವರ್ಕರ್ ನಿಧನವಾದರು. ಅವರ ಹೆಸರು ಇನ್ನೂ ದೇಶದ ರಾಜಕೀಯ ಇತಿಹಾಸ, ರಾಷ್ಟ್ರೀಯತೆ ಚರ್ಚೆಗಳಲ್ಲಿ ಜೋರಾಗಿ ಕೇಳಿಸ್ತದೆ. ವೀರ ಸಾವರ್ಕರ್ ಒಬ್ಬ ಕವಿ, ಒಬ್ಬ ಚಿಂತಕ, ಒಬ್ಬ ಕ್ರಾಂತಿಕಾರಿ ಮತ್ತು ಭಾರತದ ಸ್ವತಂತ್ರ ಹೋರಾಟದಲ್ಲಿ ವಿಶಿಷ್ಟ ಗುರುತು ಬಿಟ್ಟ ವ್ಯಕ್ತಿ. ಅವರನ್ನು ಒಪ್ಪಿಕೊಂಡರೂ ಇಲ್ಲದಿದ್ದರೂ ಇತಿಹಾಸದಲ್ಲಿ ಸಾವರ್ಕರ್ ಹೆಸರು ಅಳಿಸಲಾಗದು ಎಂಬುದು ಹೆಸರು. ಇಂಥ ವಿಡಿಯೋ ಇಷ್ಟವಾದರೆ ನಮ್ಮ ಇತಿಹಾಸ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ. Thank you for watching. Next ವಿಡಿಯೋದಲ್ಲಿ ನೋಡೋಣ.